Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವಿಮಾನ ಪ್ರಯಾಣಿಕರಿಗೆ ಸಿಹಿ ಸುದ್ದಿಯೊಂದಿದೆ. ಕಡೆ ಕ್ಷಣದ ಟಿಕೆಟ್ ಕ್ಯಾನ್ಸಲೇಷನ್ಗೆ ಶೇಕಡ ಎಂಬತ್ತರಷ್ಟರವರೆಗೂ ಹಣ ಮರುಪಾವತಿಗೆ ಕೇಂದ್ರ ಸರ್ಕಾರ ಹಾಗೂ ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯ ಚಿಂತನೆಯನ್ನು ನಡೆಸಿದ್ದು ಡೀಟೇಲ್ಸ್ ಇಲ್ಲಿದೆ.
ಅನಗತ್ಯ ಕಾರಣಗಳಿಂದಾಗಿ ವಿಮಾನ ಹಾರಾಟಕ್ಕೆ ಕೆಲವೇ ಗಂಟೆಗಳ ಮೊದಲು ನಿಮ್ಮ ವಿಮಾನ ಟಿಕೆಟ್ ಅನ್ನ ರದ್ದುಗೊಳಿಸಿದ್ರೆ ಇನ್ಮುಂದೆ ಸಂಪೂರ್ಣ ಹಣವನ್ನ ಕಳೆದುಕೊಳ್ಳಬೇಕಾಗಿಲ್ಲ. ಬಸ್ ಹಾಗೂ ರೈಲುಗಳ ರೀತಿಯಲ್ಲಿ ಕಡೆ ಕ್ಷಣದಲ್ಲಿ ವಿಮಾನ ಟಿಕೆಟ್ ರದ್ದು ಮಾಡಿದ್ರೂ ಟಿಕೆಟ್ ಹಣವನ್ನ ಹಿಂತಿರುಗಿಸಲು ಸರ್ಕಾರ ಮುಂದಾಗಿದೆ. ಮುಂದಿನ ಎರಡು ಮೂರು ತಿಂಗಳುಗಳಲ್ಲಿ ವಿಮಾನ ಟಿಕೆಟ್ಗಳಲ್ಲಿ ಅಂತರ್ನಿರ್ಮಿತ ಪ್ರಯಾಣ ವಿಮಾ ಸೌಲಭ್ಯವನ್ನ ಜಾರಿಗೆ ತರಲು ಭಾರತ ಸರ್ಕಾರವು ಯೋಜಿಸುತ್ತಿದೆ. ಇದರಿಂದ ಕೊನೆಯ ಕ್ಷಣದ ರದ್ದತಿಗಳಿಗೆ ಎಂಬತ್ತರಷ್ಟು ಹಣ ಮರುಪಾವತಿ ಪಡೆಯಲು ಸಾಧ್ಯ ಆಗಬಹುದು. ಸದ್ಯಕ್ಕೆ ವಿಮಾನ ಹೊರಡುವ ಮೂರು ಗಂಟೆಗಳ ಒಳಗೆ ಟಿಕೆಟ್ ರದ್ದುಗೊಳಿಸಿದ್ರೆ ಅದನ್ನ ನೋ ಶೋ ಅಂತ ಪರಿಗಣಿಸಿ ಯಾವುದೇ ಹಣವನ್ನ ಮರುಪಾವತಿಸಲಾಗೋದಿಲ್ಲ. ಪ್ರಯಾಣಿಕರು ವೈದ್ಯಕೀಯ ತುರ್ತು ಪರಿಸ್ಥಿತಿಯನ್ನು ಸಾಬೀತುಪಡಿಸಿದ್ರೆ ವಿಮಾನಯಾನ ಸಂಸ್ಥೆಗಳು ಸಂಪೂರ್ಣ ಹಣವನ್ನ ಮರುಪಾವತಿ ನೀಡುವ ಸಾಧ್ಯತೆ ಇರುತ್ತೆ. ಆದರೆ ಇದು ಸಂಪೂರ್ಣವಾಗಿ ಆಯಾ ವಿಮಾನಯಾನ ಸಂಸ್ಥೆಯ ವಿವೇಚನೆಗೆ ಬಿಟ್ಟ ವಿಷಯವಾಗಿರುತ್ತೆ. ಮೂಲಗಳ ಪ್ರಕಾರ ನಾಗರಿಕ ವಿಮಾನಯಾನ ಕಾರ್ಯದರ್ಶಿಯವರು ಭಾರತೀಯ ವಿಮಾನಯಾನ ಸಂಸ್ಥೆಗಳೊಂದಿಗೆ ಚರ್ಚೆ ನಡೆಸುತ್ತಿದ್ದು, ಪ್ರಯಾಣಿಕರಿಗೆ ಯಾವುದೇ ವೆಚ್ಚವಿಲ್ಲದೆ ಈ ಅಂತರ್ನಿರ್ಮಿತ ವಿಮಾ ಯೋಜನೆಯನ್ನ ಹೇಗೆ ಜಾರಿಗೊಳಿಸಬಹುದು ಎಂಬ ಬಗ್ಗೆ ಪರಾಮರ್ಶೆಯಲ್ಲಿ ತೊಡಗಿದ್ದಾರೆ. ವಿಮಾ ಕಂಪನಿಗಳೊಂದಿಗೆ ವಿಮಾನಯಾನ ಸಂಸ್ಥೆಗಳೇ ಪ್ರೀಮಿಯಂ ಮೊತ್ತವನ್ನು ಭರಿಸುವ ಬಗ್ಗೆ ಮಾತುಕತೆ ನಡೆಯುತ್ತಿದೆ. ಈಗ ವಿಮೆಯು ಒಂದು ಆಡ್ ಆನ್ ಸೇವೆಯಾಗಿದ್ದು ಪ್ರಯಾಣಿಕರು ಆಯ್ಕೆ ಮಾಡಿದ್ರೆ ಮಾತ್ರ ಖರೀದಿಸಬಹುದು. ಒಂದು ಪ್ರಮುಖ ವಿಮಾನಯಾನ ಸಂಸ್ಥೆಯು ಈಗಾಗಲೇ ವಿಮಾ ಕಂಪನಿಗಳೊಂದಿಗೆ ಈ ಅಂಶವನ್ನು ಅತ್ಯಂತ ಕಡಿಮೆ ದರದ ಟಿಕೆಟ್ ವಿಭಾಗದಲ್ಲಿ ಸೇರಿಸುವ ಬಗ್ಗೆ ಮಾತುಕತೆ ನಡೆಸುತ್ತಿದೆ. ಪ್ರಯಾಣಿಸಲು ಸಾಧ್ಯವಾಗದಿರುವ ಅನಿಶ್ಚಿತತೆ ಮತ್ತು ಆ ನಂತರ ಹಣ ಕಳೆದುಕೊಳ್ಳುವ ಭಯದಿಂದಾಗಿ ಅನೇಕ ಜನರು ವಿಮಾನ ಟಿಕೆಟ್ ಕಾಯ್ದಿರಿಸಲು ಹಿಂಜರಿಯುತ್ತಾರೆ. ಕುಟುಂಬದಲ್ಲಿನ ದುರಂತದ ಕಾರಣದಿಂದ ಪ್ರಯಾಣಿಸಲು ಸಾಧ್ಯವಾಗದಿದ್ದರೂ ಮರುಪಾವತಿ ಸಿಗುತ್ತಿಲ್ಲ ಅಂತ ದೂರುಗಳು ಬರುತ್ತಲೇ ಇರುತ್ತವೆ. ಈ ಮರುಪಾವತಿಯ ಅನಿಶ್ಚಿತತೆ ನಿವಾರಣೆಯಾಗಿ ಪ್ರಕ್ರಿಯೆ ಸುಗಮ ಆಗಬೇಕು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಅಂದಾಜಿನ ಪ್ರಕಾರ ಪ್ರತಿ ಟಿಕೆಟ್ಗೆ ಸುಮಾರು ಐವತ್ತು ರೂಪಾಯಿಗಳ ಸಮಂಜಸವಾದ ಪ್ರೀಮಿಯಂ ಮೊತ್ತವು ವಿಮಾನ ಹಾರಾಟಕ್ಕೆ ನಾಲ್ಕು ಗಂಟೆಗಳ ಮೊದಲು ರದ್ದುಗೊಳಿಸಲಾದ ಟಿಕೆಟ್ಗಳಿಗೆ ಎಂಬತ್ತರಷ್ಟುವರೆಗೂ ಮರುಪಾವತಿಗೆ ಕಾರಣ ಆಗಬಹುದು.
ಈ ಅಂತರ್ನಿರ್ಮಿತ ವಿಮಾ ಯೋಜನೆಯ ಹೊರತಾಗಿ ವಿಮಾನ ಟಿಕೆಟ್ ಮರುಪಾವತಿಯ ಕುರಿತಾದ ಪ್ರಸ್ತುತ ನಿಯಮಗಳನ್ನು ಹೆಚ್ಚು ಪ್ರಯಾಣಿಕ ಸ್ನೇಹಿಯಾಗಿ ಬದಲಾಯಿಸಲು ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯ ಪ್ರಕ್ರಿಯೆಯಲ್ಲಿದೆ. ಡಿಜಿಸಿಎ ಪ್ರಕಾರ ಮರುಪಾವತಿಗೆ ಸಂಬಂಧಿಸಿದ ದೂರುಗಳನ್ನು ಮುಖ್ಯವಾಗಿ ಮೂರು ವಿಭಾಗಗಳಾಗಿ ವಿಂಗಡಿಸಬಹುದು. ಬಳಕೆಯಾಗದ ಟಿಕೆಟ್ಗಳ ಮರುಪಾವತಿಯಲ್ಲಿ ವಿಳಂಬ, ರದ್ದುಪಡಿಸಿದ ಟಿಕೆಟ್ಗಳಿಗೆ ವಿಮಾನಯಾನ ಸಂಸ್ಥೆಗಳು ಮರುಪಾವತಿ ಮಾಡುವ ಮೊತ್ತ, ಟಿಕೆಟ್ ಮೊತ್ತವನ್ನು ಮರುಪಾವತಿಸದೆ ಭವಿಷ್ಯದ ಪ್ರಯಾಣಕ್ಕಾಗಿ ಸೀಮಿತ ಅವಧಿಗೆ ಕ್ರೆಡಿಟ್ ಶೆಲ್ ಆಗಿ ಹೊಂದಾಣಿಕೆ ಮಾಡುವ ನೀತಿ. ಸರ್ಕಾರವು ವಿಮಾನಯಾನ ಸಂಸ್ಥೆಗಳ ವಾಣಿಜ್ಯ ವ್ಯವಹಾರಗಳಲ್ಲಿ ಹಸ್ತಕ್ಷೇಪ ಮಾಡಲು ಬಯಸದಿದ್ದರೂ ದೂರುಗಳ ಪ್ರಮಾಣವು ಪ್ರಯಾಣಿಕರ ಹಿತಾಸಕ್ತಿಗಳನ್ನು ಕಾಪಾಡಲು ಕೆಲವು ಸಕಾರಾತ್ಮಕ ಕ್ರಮಗಳ ಅಗತ್ಯವನ್ನು ಸೂಚಿಸುತ್ತದೆ ಅಂತ ಡಿಜಿಸಿಎ ಹೇಳಿದೆ. ಮರುಪಾವತಿ ನೀತಿಗೆ ಸಂಬಂಧಿಸಿದಂತೆ ಕನಿಷ್ಠ ಮಾನದಂಡಗಳನ್ನು ನಿಗದಿಪಡಿಸುವ ಜವಾಬ್ದಾರಿ ಸರ್ಕಾರದ ಮೇಲಿದೆ ಅಂತ ಹೇಳಿದೆ. Desk bureau, Zee Kannada news.